ಊರಿಂದ ಊರಿಗೆ ಕನೆಕ್ಟ್ ಆಗುತ್ತೆ ಆ ರೋಡ್ ಇದು. NHಇಂದ 1 ಕಿಲೋಮೀಟ್ರ್ ಆಗುತ್ತೆ. ಕನಕಪುರ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 1 ಕಿಲೋಮೀಟ್ರ್ ಆಗುತ್ತೆ. ಈ ರೋಡ್ಗೆ ಅಟ್ಯಾಚ್ ಆದಂಗೆ 28 ಕುಂಟೆ ಜಮೀನು ಸೇಲ್ಗಿದೆ ಇದೆ. ಸುತ್ತ ಕಂಬ ನೆಡ್ಸವ್ರೆ, ಫ್ರಂಟಿಗೆ ಮಾತ್ರ ಫೆನ್ಸ್ ಹಾಕ್ಸವ್ರೆ. ಎಲ್ಲ ಹದ್ಬಸ್ತೆಲ್ಲ ಮಾಡಿಸಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗೈತೆ. ಡೈರೆಕ್ಟ್ ಓನರ್ ಸೀಟಿಂಗ್ ಇರುತ್ತೆ. ರೋಡ್ ಬಿಡ್ತು ಒಂದು 80 ಅಡಿ ಸಿಗುತ್ತೆ. ಇದು ರೋಡ್ ಬಂದು ಸೂರ್ಯನ ಫೇಸು. ಮಳವಳ್ಳಿಯಿಂದ 14 ಕಿಲೋಮೀಟ್ರು, ಹಲಗೂರಿಗೆ 9 ಕಿಲೋಮೀಟ್ರು. ಇಲ್ಲಿ ಎಲ್ಲ ವಿಲೇಜ್ ನಿಯರ್ ಇದು. ಇಲ್ಲೆಲ್ಲ ಮನೆಗಳು ಇಲ್ಲೇ ಇವೆ. ಬರೀ 200 ಮೀಟ್ರ್ ಐತೆ ಅಷ್ಟೇ ವಿಲೇಜಿಂದ. ಬೆಂಗಳೂರಿಂದ 80 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿದೆ, ಸುತ್ತಮುತ್ತ ಎಲ್ಲ ತೋಟಗಳು, ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲು. ಸುತ್ತ ಕಂಬಗಳೆಲ್ಲ ನೆಟ್ಟವ್ರೆ. ಫ್ರಂಟಿಗೆ ಮಾತ್ರ ಜಾಲರಿ ಫೆನ್ಸ್ ಹಾಕ್ಸವ್ರೆ. ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ಕೊಳ್ಳೋರಿಗೆ ಒಳ್ಳೆ ಜಾಗ ಇದು. ಪ್ರೈಸು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಜಾಗ ಪ್ರೈಸ್ ಎಲ್ಲ ಓಕೆ ಆದರೆ ಫೋನ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಮಂಡ್ಯ ಅಗ್ರಿಕಲ್ಚರ್ ಪ್ರಾಪರ್ಟಿ ಕಾಂಟ್ಯಾಕ್ಟ್ ಮಾಡಿ.